ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ತುಂಬ ವಿಶೇಷವಾದಂತಹ ದಿನ ಈ ದಿನ. ಜಗಜ್ಯೋತಿ ಬಸವೇಶ್ವರರ ಜಯಂತಿಯ ಶುಭಾಶಯಗಳೊಂದಿಗೆ ಈ ದಿನವನ್ನು ಆಚರಿಸುವ ಮೂಲಕ ಈ ನಾಡಿನ ಸಾಂಸ್ಕೃತಿಕ ನಾಯಕರಾಗಿ ಲೋಕದ ಅಂಕುಡೊಂಕುಗಳನ್ನು 12ನೇ ಶತಮಾನದಲ್ಲಿ ತಮ್ಮ ತೀಕ್ಷ್ಣ ವಚನಗಳ ಮೂಲಕ ವೈದಿಕ ಪರಂಪರೆಯ ವಿರುದ್ಧ ಸೆಟೆದು ನಿಂತಹ ಮಹಾಮಾನವತಾವಾದಿ ನಮ್ಮ ಶರಣರ ಶರಣ ಶ್ರೀ ಬಸವೇಶ್ವರರ ಒಂದು ಈ ಜಯಂತಿಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ತೆರನಾಗಿ ಈ ದಿನ ಮಹಾಸಾಧ್ವಿ ಶಿವಶರಣೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿಯ ಹಿನ್ನೆಲೆಯಾಗಿ ತಮ್ಮೆಲ್ಲರಿಗೂ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯ ಶುಭಾಶಯಗಳನ್ನ ಕೂಡ ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ತೆರನಾಗಿ ಇವತ್ತು ಅಕ್ಷಯ ತೃತೀಯ ದಿನವಾದ್ದರಿಂದ ಸ್ವರ್ಣವನ್ನು ಕೊಂಡುಕೊಳ್ಳುವ ಒಂದು ವಿಶೇಷವಾದಂತಹ ದಿನ ಇದಾಗಿದೆ. ಹಾಗಾಗಿ ಈ ಒಂದು ವಿಶೇಷವಾದಂತಹ ದಿನದಂದು ತಮ್ಮೆಲ್ಲರಿಗೆ ಅಕ್ಷಯ ತೃತೀಯ ಶುಭಾಶಯಗಳನ್ನ ಕೂಡ ತಮ್ಮೆಲ್ಲರ ಮೂಲಕ ಈ ವಿಡಿಯೋ ಮೂಲಕ ತಮ್ಮೆಲ್ಲರಿಗೂ ತಿಳಿಸಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಬಸವೇಶ್ವರರ ಕುರಿತಾಗಿ 12ನೇ ಶತಮಾನದಲ್ಲಿ ಆದಂತಹ ಒಂದು ತೀಕ್ಷ್ಣ ಬದಲಾವಣೆಗಳ ಕುರಿತಾಗಿ ಒಂದು ವಿಸ್ತೃತವಾದಂತಹ ವಿಚಾರಧಾರೆಯನ್ನು ತಮ್ಮ ಮುಂದೆ ನಾನು ಹಂಚಿಕೊಳ್ಳಲಿಕ್ಕೆ ಬಯಸ್ತೇನೆ. ವಚನ ಕ್ರಾಂತಿಯ ಮೂಲಕ ಅನುಭವ ಮಂಟಪದಲ್ಲಿ ಜಗತ್ತಿನ ಸಮಸ್ಯೆಗಳಿಗೆ ಸವಾಲುಗಳನ್ನು, ಸಲಹೆಗಳನ್ನು ನೀಡುವಂತಹ ಒಂದು ವಿಶೇಷವಾದಂತಹ ವೇದಿಕೆ ಅನುಭವ ಮಂಟಪದಲ್ಲಿ ಅಂದಿನ ಕಾಲದಲ್ಲಿ ಇತ್ತು ಎನ್ನುವ ಮಾತನ್ನು ನಾವು ಊಹಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಎನ್ನುವ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಾರಣ ಎಷ್ಟೇ, ತಳ ಸಮುದಾಯಗಳಿಗೆ ನಾಯಕತ್ವವನ್ನು ನೀಡಿ, ಪಾಲುದಾರಿಕೆಗಳನ್ನು ನೀಡಿ, ಚರ್ಚೆಯಲ್ಲಿ ಆಗುಹೋಗುಗಳನ್ನು ಚರ್ಚಿಸಿ ಸಲಹೆಗಳನ್ನು, ಸೂಕ್ತ ಉಪಯೋಗಗಳನ್ನು ಕೊಡ್ತಕ್ಕಂತಹ ಒಂದು ವೇದಿಕೆ ಅನುಭವ ಮಂಟಪದಲ್ಲಿ ಆಗ್ತಿತ್ತು ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ತೆರನಾಗಿ ಜಗಜ್ಯೋತಿ ಬಸವೇಶ್ವರರು ಕೇವಲ ಸ್ವಾರ್ಥಿಯ ದಾರಿಯನ್ನು ಹಿಡಿಯದೆ ಕಾಯಕವೇ ಕೈಲಾಸ, ದಾಸವೇ ಶ್ರೇಷ್ಠತೆ ಎನ್ನುವ ಮಾತನ್ನು ಹೇಳುವ ಮೂಲಕ ಕಾಯಕದಿಂದ ಮಾತ್ರ ಮನುಷ್ಯನು ತನ್ನ ಜೀವನದಲ್ಲಿ ಏನಾದರೂ ಸಾಧಿಸಬಲ್ಲ, ಕಾಯಕದಿಂದ ಮಾತ್ರ ತಾನು ಕೈಲಾಸಕ್ಕೆ ಹೋಗಬಲ್ಲ, ಕಾಯಕವಿಲ್ಲದೆ ಏನನ್ನೂ ಮಾಡಲು ಸಾಧ್ಯವಿಲ್ಲ ಎನ್ನುವ ಒಂದು ಉತ್ತಮವಾದ ಸಂದೇಶವನ್ನು ಅವರು ನೀಡಿದರು ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕಾಯಕ ಮತ್ತು ದಾಸೋಹ ಎಷ್ಟರ ಮಟ್ಟಿಗೆ ನಮ್ಮ ಜೀವನದಲ್ಲಿ ತುಂಬ ಮುಖ್ಯವಾಗಿದೆ ಎನ್ನುವ ಮಾತನ್ನು ಕೂಡ ನಾವು ನೀವೆಲ್ಲ ಮೆಲುಕು ಹಾಕ್ಕೊಳ್ಬೇಕಾಗತ್ತೆ. ಕಾಯಕದಿಂದ ಮಾತ್ರ ಈ ಒಂದು ರಾಜ್ಯದ, ದೇಶದ ಬೊಕ್ಕಸವನ್ನು ತುಂಬಿಸಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಈ ರಾಜ್ಯದ ಖಜಾನೆಯಾಗಲಿ, ರಾಜಸ್ವವಾಗಲಿ ಅಥವಾ ತೆರಿಗೆಯಾಗಲಿ ಸಂಗ್ರಹಿಸಲಿಕ್ಕೆ ಸಾಧ್ಯವಿಲ್ಲ ಎನ್ನುವ ಮಾತನ್ನು ಕೂಡ ನಾವು ನೀವೆಲ್ಲ ನೆನಪಿಟ್ಕೊಳ್ಬೇಕಾಗತ್ತೆ. ಅದೇ ತೆರನಾಗಿ ತೆರಿಗೆಯಿಂದ ಸಂಗ್ರಹಿಸಿದಂತಹ ಒಂದು ರಾಜಸ್ವವನ್ನು ದಾಸೋಹದ ಮೂಲಕ ಬಡಜನರಿಗೆ, ನಿರ್ಗತಿಕರಿಗೆ, ದೀನದಲಿತರಿಗೆ ಮತ್ತು ತುಳಿತಕ್ಕೊಳಗಾದ ಸಮುದಾಯಗಳಿಗೆ ಹಂಚುವ ಮೂಲಕ, ಅದು ಸರ್ಕಾರದ ಯೋಜನೆಗಳ ಮೂಲಕ ಹಂಚುವುದರ ಮೂಲಕ ದಾಸೋಹ ಪ್ರವೃತ್ತಿಯನ್ನು ಹುಡುಕಿಕೊಡುವಂತಹ ಈ ಕನ್ನಡ ನಾಡಿನ ಸಂಸ್ಕೃತಿಯನ್ನು ನಾವೆಲ್ಲ ಇವತ್ತು ಮೆಲುಕು ಹಾಕ್ಕೊಳ್ಬೇಕಾಗಿದ್ದು ಕೂಡ ಅತಿ ಸುಸಂದರ್ಭ ಎನ್ನುವ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕರಾಗಿರತಕ್ಕಂತಹ ನಮ್ಮ ನಿಮ್ಮೆಲ್ಲರ ಅಣ್ಣ ಬಸವಣ್ಣನವರ ಒಂದು ವಿಚಾರಧಾರೆ, ಆ ಒಂದು ವಿಚಾರಧಾರೆಗೆ ಕೊಡ್ತಕ್ಕಂತಹ ಮನ್ನಣೆ ಇವತ್ತು ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ ಮತ್ತು ಮಾಚಿದೇವರಂತಹ ಮತ್ತು ಹಲವಾರು ಶರಣ ಶರಣೆಯರು ಇವತ್ತು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಇದ್ದು ತಮ್ಮ ತಮ್ಮ ತಿಳಿದಂತಹ ಲೋಕಾಭಿಪ್ರಾಯಗಳ, ಲೋಕ ರುಚಿಗಳನ್ನು ಲೋಕ ಸಂಚಾರ ಮಾಡುವುದರ ಮೂಲಕ ಸಮಸ್ಯೆಗಳನ್ನು ತೀರ್ಮಾನಿಸುವ, ಸಮಸ್ಯೆಗಳಿಗೆ ಒಂದು ಸಲಹೆಗಳನ್ನು ನೀಡ್ತಕ್ಕಂತಹ ಚರ್ಚೆ, ಒಂದು ಗಹನವಾದ ಚರ್ಚೆಯನ್ನು ಮಾಡುವುದರ ಮೂಲಕ ಒಂದು ಸಭೆಯ ಗಮನವನ್ನು ಸೆಳೆಯುವುದರ ಮೂಲಕ ವಿಶೇಷವಾದಂತಹ ವೇದಿಕೆ ಅಂದಿನ ಕಾಲದಲ್ಲಿ ಅನುಭವ ಮಂಟಪದಲ್ಲಿತ್ತು ಎನ್ನುವ ಮಾತನ್ನು ನಾವು ನೀವೆಲ್ಲ ಮೆಲುಕು ಹಾಕ್ಕೊಳ್ಬೇಕಾಗುತ್ತೆ. ಇವತ್ತು ಕಲ್ಯಾಣ ಕರ್ನಾಟಕ, ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸುವ ಕನಸನ್ನು ಹೊತ್ತಿದ್ದಂತಹ ಬಸವೇಶ್ವರರ ಒಂದು ಈ ಸುಂದರವಾದ ಕನಸು ಇವತ್ತು ಕನ್ನಡ ನಾಡಿನಲ್ಲಿ ನನಸಾಗ್ತಾ ಇರುವುದು ಕೂಡ ತಾವು ನೀವೆಲ್ಲ ನಾವೆಲ್ಲ ಗಮನಿಸಿದ್ದೇವೆ. ಇವತ್ತು ಕನ್ನಡ ನಾಡಿನ ನೆಲ, ಜಲ, ಭಾಷೆ ಮತ್ತು ನಾವು ತಿನ್ನುವ ಆಹಾರ ಮತ್ತು ನಾವು ಧರಿಸುವ ಬಟ್ಟೆಯಿಂದ ಹಿಡಿದು ಕನ್ನಡ ನಾಡಿನ ಜನತೆ ಯಾಕೆ ವೈಶಿಷ್ಟ್ಯವಾಗಿ ಅದು ಯಾವ ಭಿನ್ನ ಭಿನ್ನ ರೀತಿಯಲ್ಲಿ ಇದ್ದಾರೆ ಎನ್ನುವುದಕ್ಕೆ ಕಾರಣ ನಮ್ಮಲ್ಲಿರತಕ್ಕಂತಹ ಅಂತಃಶಕ್ತಿ, ನಮ್ಮ ನೆಲದಲ್ಲಿರ್ತಕ್ಕಂತಹ ಅಂತಃಶಕ್ತಿ ಇವತ್ತು ನಮ್ಮ ಕನ್ನಡಿಗರನ್ನು ಇಷ್ಟು ಆತ್ಮಾಭಿಮಾನಿಗಳಾಗಿ, ಸ್ವಾಭಿಮಾನಿಗಳಾಗಿ, ಕಾಯಕ ರೂಪಿಗಳಾಗಿ, ಕಾಯಕದಲ್ಲಿ ಸ್ವರ್ಗವನ್ನು ಕಾಣ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಎನ್ನುವ ಮಾತನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.